ನಮಸ್ತೆ, ನಾನಿವತ್ತು ಸರ್ವಜ್ಞನ ತ್ರಿಪದಿ ಮತ್ತು ಅದರ ಅರ್ಥವನ್ನು ಹೇಳ್ತಾ ಇದ್ದೀನಿ. ಓದಿದ ಓದುತ್ತ ವೇದ ಕಬ್ಬಿನ ಸಿಪ್ಪೆ, ಓದಿನ ಒಡಲ ನರಿಯದಿಹರೇ, ಓದಿನ ಒಡಲ ನರಿಯಾದಿಹರೇ, ಸಿಪ್ಪೆ ಕಬ್ಬಾದಂತೆ ಕಾಣೋ ಸರ್ವಜ್ಞ, ಸಿಪ್ಪೆ ಕಬ್ಬಾದಂತೆ ಕಾಣೋ ಸರ್ವಜ್ಞ. ಈ ತ್ರಿಪದಿಯ ಅರ್ಥ, ನಾವು ಏನನ್ನೇ ಓದುತ್ತಾ ಹೋದ್ರೂ ಸಹ ಅದ್ರ ಬಗ್ಗೆ ತಿಳ್ಕೊಂಡು ಓದಬೇಕು. ಏನೋ ಓದೋಕ್ಕೆ ಕೂರಿಸಿದ್ದಾರೆ ಅಂತ ಹೇಳಿ ನಾವು ಓದ್ತಾ ಕೂತ್ರೆ ನಮಗೆ ಅದರಿಂದ ಯಾವುದೇ ರೀತಿಯ ಫಲ ಸಿಗೋದಿಲ್ಲ. ಅದು ಕಬ್ಬಿನ ಸಿಪ್ಪೆಯ ರೀತಿ ವ್ಯರ್ಥವಾಗಿರುತ್ತೆ ಮತ್ತು ರಸಹೀನವಾಗಿರುತ್ತೆ. ಅದನ್ನೇ ನಾವು ಓದ್ತಕ್ಕಂಥದ್ದನ್ನೇ ಅರ್ಥ ತಿಳ್ಕೊಂಡು ಓದ್ತಾ ಹೋದರೆ ನಮಗೆ ಅದು ಏನಾಗುತ್ತೆ, ಕಬ್ಬಾಗುತ್ತೆ, ಸಿಪ್ಪೆ ಆಗೋದಿಲ್ಲ, ಕಬ್ಬಾಗುತ್ತೆ, ಸಿಹಿಯನ್ನು ಕೊಡುತ್ತೆ ಮತ್ತು ಫಲವನ್ನು ಕೊಡುತ್ತೆ. ಹಾಗಾಗಿ ನಾವು ಯಾವಾಗಲೂ ಸಹ ಏನನ್ನೇ ಓದಿದರೂ ಅದರಲ್ಲಿರ್ತಕ್ಕಂಥ ಆಳವಾದ ಅರ್ಥವನ್ನು ತಿಳ್ಕೊಂಡು ಓದಬೇಕು ಅನ್ನೋದು ಈ ಸರ್ವಜ್ಞನ ತ್ರಿಪದಿಯ ಅರ್ಥ. ಎಲ್ಲರಿಗೂ ಶುಭವಾಗಲಿ.